ಬಾ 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 ಬಾ. ಇಂಥ ಬಿಸಿಲಾಗ ನನ್ನ ಮಗಳ ಜಾತ್ರೆಗೆ ಹೋಗಿ ಬರ್ತೀನಿ ಅಂದಾಕಿ ಇನ್ನೂ ಪತ್ತೆ ಇಲ್ರಿ. ನನ್ನ ಹಳಿ ಮಾಜಿ ಲವರ್ಗಳು ಇಲ್ಲಿ ಯಾರ್ಯಾರ ಕುತ್ತಂಗದಾರ, ಅವ್ರನ್ನ ಕೇಳಿದ್ರ ಆತ. ಏಹೇ, ಯಾಕ ಬರ್ತಾರೆ ಎಲ್ಲ ಮೀ ಕತ್ತಲ್ದ ಕಾಣವಲ್ಲ ಹೇಳಪ್ಪ ನನಗೂ. ಯಾಕ ಮಂಚದ ನಿಂತ ಬಿಸಿಲಾಗ? ಏಹೇ, ಎಲ್ಲಮ್ಮ, ನನ್ನ ಮಗಳೇನಾರ ಬಂದಾಳ ನಿಮ್ಮ ಮನೆ ಕಡೆ? ಇಲ್ಲ. ತಡಿ, ಪಕ್ಕದ ಮನೆ ಚೆನ್ನಮ್ಮನ ಕೇಳ್ತೀನಿ. ಚೆನ್ನಮ್ಮ, ಏನಾರ ನನ್ನ ಮಗಳ ನಿನ್ನ ಮನೆಯ ಕಡೆ ಏನಾರ ಬಂದಾಳ? ಇಲ್ಲ. ತಡ್ರಿ, ಹಿಂಗಾರ ಬರಬ್ರಿ ಆಗಲ್ಲ. ಎಲ್ಲಿ ಗೋಡ್ರ ಬಾಯಮ್ಮರ ಮನೆ ಕಡೆ ಹೇಳಂತೀರಿ ಸರ? ಬಾಯಮ್ಮ, ಏನಾರ ನನ್ನ ಮಗಳ ನಿಮ್ಮ ಮನೆ ಕಡೆ ಬಂದಾಳ? ಇಲ್ಲ.
ಚಪ್ಪಲಿ ಹೊಡ್ತಾಕಿ.
ಬಳಬಟ್ಟಿ ಹನುಮಪ್ಪ ಏನ್ರ ಹಿಡ್ಕೊಂಡ್ ಕೊತ್ತಾನ? ಎಲ್ಲಿ ತಡ್ರಿ, ಒಂದಿಟ್ಟು ಕೂಗ್ಯಾರ ನೋಡಿದ್ರ ಆತ. ರತ್ನ, ಏ ರತ್ನ, ಯಾವ ದಾರಿ ಹಿಡ್ದು ಹೋದ್ರಪ್ಪ? ಇವನು ಕರಿ ಜಾಲಿ ಕಂಟ ಗೊತ್ತಿದ್ದಂತೀನ್ರಿ. ಏ ರತ್ನ, ಬಾರ್ ವಾ ಬಾ, ಬಾ, ಬಾ. ಸವಾಲಿಲ್ಲ ಎಲ್ಲಿ?
ಯಪ್ಪ, ಏ ಯಪ್ಪ, ನಾ ಎಲ್ಲಿದ್ದೇನೆ ಯಪ್ಪ?
ಅವಿ, ಈ ಮೊರ ಬಟ್ಟಿ ಕತ್ರಿದಾರೆ, ನೀ ಏನ್ ಮಾಡಾಕತ್ತಿ ಹೋದ್ಯಪ್ಪ?
ಆ ತಿಂಡಿ ಹಚ್ಚಿ ಅದಕ್ ನಿಂತಿದ್ದೆ.
ಯವ್ವ, ಆಗೈತೆ ಆಗೈತೆ ನಿನಗೀಗ.
ಯಾವ್ಲೆ ನೀನು ಹೇಳ್ತಾನಾರ ಕೇಳ. ಯಪ್ಪ, ನಾ ಬರಕತ್ತಿದ್ನ, ಅಲ್ಲೊಂದು ಕರನ್ನ ಎತ್ತಲ್ಲ, ಅದು ನನ್ನ ತಿರುವಚ್ಕೊಂಡ್ ಬಂದ್ಬಿಡ್ತೀಯಪ್ಪ ಕಡಾಕ.
ಹ್ಮ್ ಹ್ಮ್. ಅವಿ, ಅದೇನು ಹುಚ್ಚನ ಇತ್ತು ಇಲ್ಲ ಹಂಗ ಕಚ್ಚಿ ಕೈ ಬಿಟ್ಟು ಹೋಗೋಣ ಇತ್ತು?
ಹೊಡಪತ್ತಿದ್ ನಾಯಿ ಇತ್ತದು.
ತುಪ್ಪಳ ಇದ್ದಿರ್ತವನ.
ಸೇಮ್ ಇಂತದ ಇತ್ತು.
ಏ ಹುತ್ತನ ಅಲ್ರಿ ಅದ, ನಮ್ಮ ಓಣೆ ನಾಯಿ ಹುತ್ತನ ಅಂತಿಲ್ಲ. ಸಾಲೆ ಬಾಂದ್ರಿಕೆ ಬಚ್ಚ ಬೋರ್ಸಿಕೆ ಪೂಚ್ ಬೇ ಸಾಲೆ ಪೂಚ್ ಬಚ್ಚ ನಿನ್ನ ಅವನ್ ಬೋರ್ಸಿಕೆ ಹಂಗಿಲ್ರಿ.
ಅಲ್ಲ ಬೋಸುಡಿಕೆ
ಅದು ಮನ್ಯಾಗ ಸಾಕಿದ ಸಾಧನ ಐತ್ರಿ. ಅದು ಏನ್ ಮಾಡ್ತ್ರಿ? ಅವು ಅಂತ ಒಮ್ಮೆ ನಿಮ್ಮ ಮಗಳ ಬೆನ್ನ ಬಿಡ್ತದೆ.
ನಿನಗತೆ.
ಹಾ, ನನಗತ್ತ ಸೇಮ್ ನನಗೈತದು.
ಹ್ಮ್.
ಏನ್ ಮಾಡಿದ್ರಿ? ಜಾಡಿಸಿ ಒಂದು ಕಲ್ಲು ಒಗತಾ ಒಗದ್ರಿ ನಾಯಿಗೆ.
ಅವ್ವ.
ಕಪ್ಪನ ಕಡೆ ಓಡ್ ನಿಂತ್ರಿ, ಇನ್ನ ಮುಳೆ ನಿಂತ್ರಿ ಅಲ್ಲಿ. ಅದಕ್ಕೆ ಈಕಿನ ತರ್ರಿ ಬಿ ಕಡೆ ಇಲ್ಲ, ಹಿಂಗ ಸಾಯಿಟ್ ನಿಂದಿಸ್ಕೊಂಡು ನಿಂತಿದ್ದೀನಿ ನಾ.
ಓ ಲಾ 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 ಮಗನ, ಯಾಕಲೇ ಬಡಕ್ ಮೈ ಬಕ್ವಾ? ನೀನ ಬಿಡಿಸಿ ನಿಂದ್ರಿಸಿ ಓ ಇಲ್ಲ ನೀನ ಕಚ್ಚಾಕ್ ನಿಂದ್ರಿಸಿಲೇ ಮುತ್ತುಪ್ಪಳ ಎಲ್ಲಾರು ತಕಳೆ. ರತ್ನ, ಈ ದಾರಿಗೆ ಮೊದಲ ನಾನಾ ತರದ ನಾಯಿ ಅದಾವ ತಂಗಿ. ನೀ 2 ವರ್ಷ ಆತ ನೀ ಬರ್ಲಾರ್ದ.
ಹಾ
ಬಳ್ಳ ಬಟ್ಟೆರ್ ನಾಯಿ ಒಂದು, ಬಾಗ್ಯೋಡ್ಯಾರ ತುಪ್ಪಳ ಎಲ್ಲಾರ ನಾಯಿ ಬರ್ರಿಗ್ಯಾಕ್ ನಿಂತಾವಿ.
ಹಾ ಹಾ,
ಅದು ಇದು ಬಿಟ್ಟು ಇತ್ತಿತ್ಲಾಗ ಒಂದು ಸುಣ್ಣದಾರ ನಾಯಿ ಒಂದು ಗಂಟೆ ಬಿದ್ದೈತಿ.
ಅದು ಒಂದ್ ಗಂಟೆ ಗೊತ್ತಾ
ಎಲ್ಲಿ ಕಚ್ಚೊಕ್ಕತಂತಿವ ಕಚ್ಚೊಕ್ಕತಿವ ಅಂತೇನೆ.
ಮಾ ಅಜ್ಜಾರ್ ಸಾರಿ ಇವ್ರ ಅದು ಇದು ಏ ತೆಗೆ. ನಿಮ್ಮ ಅಪ್ಪ ನೋಡ್, ನಿನ್ನ ನಾಯಿ ನೋಡಿ ಸರಿ. ಹಾ, ನಾವು ನೋಡ್ತೀವಿ ನೋಡ್ರಿ. ಈ ಓಣ್ಯಾಗ ಅಂತ ಯಾವ ನಾಯಿ ಇಲ್ಲ.
ನೋಡಾಕ ನಿಂತ ನೋಡ.
ಯಾಕೆ ಹೇಳ್ರಿ? ಇದು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಬೊಮ್ಮಣ್ರು ರೋಣಿ ಐತಿ.
ಹೌದ.
ಅಂತಾವ್ ನಾವ್ ಯಾವ ಇಲ್ಲ. ಸುಳ್ಳ ಹೇಳಿದ್ರೆ ಮತ್ತೆ ಮತ್ತೆ ಸಾಲೆ ಬೋರ್ಸಿಗೆ ಪೂಂಚ್ ಬೇ ಸಾಲೆ ಹಾಕಿ ಪೂಂಚ ನಾಯಿ ಇಲ್ಲ ನಡೀಲ್ಲ ಬಾಯಾಗ ಮಣಕನ್ ನಿಮ್ಮ ಅವ್ರು
ಏ ಸವ, ಬಾ ತುರ್ಕ್ ಬಾ.
ಹೆಂಗದ ಬೈಯೋದು ಹೆಂಗದ?
ಇಂಗ್ಲೀಷ್ನಾಗ ಹಿಂಗ ಬೈತಾರ ನಮ್ಮ ಕಡೆ.
ಕನ್ನಡದಾಗಾದ್ರೆ ಹೆಂಗ?
ಇವ್ಯಾ ಸೀಮಿ ಗಣ ತಂಗಿ ಏನು ಚಂದ ಮಾಡ್ತಾರ್ತಾವ ತಿಕ್ಕಳ್ಯ ತಿಕ್ಕಳ್ಯ.
ಯಪ್ಪ, ಇವ ಯಾರು ಗೊತ್ತೇನು? ಈ ಊರಾಗ ಇವ ಪಂಚಾಯತ್ ಮೆಂಬರ್ ಅದ, ನಮ್ಮ ಮೆಂಬರ್
ಓಹೋ, ಕಟ್ಟಿ ಹೋಟ್ನ ಗೆದ್ದು ಬಂದು ಕರಿ ಚಿಟ್ಟಿ.
ಅವನ.
ಯಾಕವಾ ಈ ಹಣ್ಣು ತುಂಬಿದ ಬುಟ್ಟಿಗೆ ತಾಕ್ತೇನ್ ಬೇ ಮೆಂಬರ್ಗ?
ಹಾ, ಹಂಗೆ ತಗದದ್ರಿ ಬರುದು ಈಗ ಬೆಟ್ಟಾಗ್ಯಾರ. ಸ್ವಲ್ಪ ನೀವು ಕೂಣ ಗುರ್ತ ಮಾಡಿ ಅಡ್ಜಸ್ಟ್ ಮಾಡಿ ಸೆಟ್ಟಿಂಗ್ ಮಾಡಿಸಿದ್ರಿ ಅಂದ್ರ ಹಾಕದ್ ಹಾಕದ್ರಿ ಅಡ್ಜಸ್ಟ್ ಹಾಕದ್ ಹಾಕದ್.
ಇಲ್ಲ ಕರ್ಕೊಂಡ್ ಬಾ ಲೇ ಮೆಂಬರ.
ಓ
ಈ ಜೀರಾ ರೈಸಿ ಕೂಡಿಸ್ಬೇಡ ನಿನ್ನ ಟಮಾಟಿ ಸಾಂಬಾರ. ನೀ ಹಾಲಿ ಇರಬಹುದಲೇ, ನಾ ಮಾಜಿ ಅದಿನ ಮಾಜಿ.
ಮಾಜಿ ನಮ್ಮಪ್ಪ.
ತೋ, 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 ತೋ.
ಅಪ್ಪನೇ ದೇವರು. ತಪ್ಪ ತಪ್ಪ.
ಇಲ್ಲ ದೇವರಲ್ಲ, ಚಪ್ಪಲ್ ತಂದು ಹೊಡೆದಿಂತ ಇದನ್ನ ಮಾಡ.
ಇಲ್ಲ, ತುಪ್ಪ ತಪ್ಪಾತು.
ಇನ್ನೊಂದು ಸಲ ಈ ಕಡೆ ಏನಾರ ನಿನ್ನ ನಾಯಿ ಬಂದ್ರ ಮಗನ ಇವಿಸ್ ತಲೆ ತುಪ್ಪಳದಾವ್, ಇವಿ ಸುದೃಶ್ಯ ಕಳಿಸ್ತೀನಿ ಹೇಳಲಿಲ್ಲ ಅಂದಿ.
ಹಾ, ಹೋರಿ ಹೋರಿ.
ಹೊಕ್ಕವ್ ನಾಳೆ ಅಂತ ಎಲ್ಲ ಹೊಕ್ಕವ್.
ಹುಷಾರ ತಂಗಿ, ತಂಗಿ ಬಾ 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 ಹೋಗುನು.
ಅಜಾರ ಅಜಾರ್, ನಿಂದ್ರಿ ನಿಂದ್ರಿ ಅಜಾರ್ ಅಜಾರ್.
ಅವಿ ಇವ ಯಾರಿಗೆ ಅಜ್ಜಾರ ಅಂದಂಗ ಅದ.
ನಿನಗ ಅವರೇ.
ಅಯ್ಯೋ ನನಗ ತುಪ್ಪಳಿಲ್ಲ ಟಕಳ್ಯ. ಅಲ್ಲಲ್ಲಿ ಹುಬ್ಬಳ್ಳಿ ಅವ್ರು ಇದೆ ಈಗ ಹುಡುಗಿ ಕೊಡ್ತೇವೆ ಮಾಡ್ಕೋರಿ ಸಾವುಕಾರ ಅಂತ ಫೋನ್ ಹಚ್ಚಾರ.
ಅದಂತೆ ನಾನು.
ಹುಡುಗಿ ಜೊತಿ 10 ಎಕರೆ ಮಸಾರಿ ಹೊಲ ಹಚ್ಚಿ 20 ತೊಲಿ ಬಂಗಾರ ಕೊಟ್ಟು ಹತ್ತಾಕೊಂದು ಕಾರ, ಇರಾಕೊಂದು ಬಂಗಲೆ, ಆಯ್ ಬಾಯ್ ಹೇಳಿ ಬೆಂಗಳೂರಿಗೆ ಹೋಗಕೊಂದು ಏರೋಪ್ಲೇನ, ಮಾತಾಡಕೊಂದು ಫೋನ, ಸಿಹಿ ತಿನ್ನಾಕೊಂದು ಕೆಜಿ ಏನು ಕೊಟ್ಟು ಮದ್ವಿ ಮಾಡಿ ಕೊಡ್ತೀನಿ ಅಂದಾರು ಅಲ್ಲಿಯ.
ಹ್ಮ್.
ಇಂತಾದ್ರಾಗ ನನಗ ಅಜ್ಜ
ಏ ಸಮಾಧಾನ ಸಮಾಧಾನ, ನೀ ಸಮಾಧಾನ ಆಗು.
ಇಲ್ಲ ಇಲ್ಲ ಇಲ್ರಿ, ಇಲ್ಲ ಇಲ್ಲ ಇಲ್ರಿ.
ಉಯ್ಯವ್ವ ಸಮಾಧಾನ ಆತ್.
ಅವನ ಅವನ ನಾ ನೋಡ್ಕೊತಿ.
ತಗೋ. ಏ ಬೇಸಿಗೆ ಹುಡ್ಕೋ, ಇವಕ್ಕ ನಾನು ಬಡಿತೀನಿ ತಗೋ.
ಹಾ, ಬಡಿಸಾರ ಮೊನ್ನೆ.
ಹೊಡಿ
ತುಪ್ಪ, ಸಾರಿ, ತಪ್ಪ ತಪ್ಪ ತಪ್ಪ,
ಹಾ,
ಹೊಡಿ, ಚಪ್ ಚಪ್ಪಲ್ಲಿ ಹೊಡ್ ಸಾರಿ ಅಣ್ಣ.
ಕ್ಷಮಿಸ್ಬಿಡು ನನ್ನನ್ನು.
ಏನ್ ನಾಚಿಗೆ ನನ್ನ ಮಕ್ಳು ಇರ್ಲಿ ಇಬ್ರು.
ಏ ನಾಚಿಕೆ ಬಿಟ್ಟ ನಿಂತ
ಹಂಗ್ಯಾಕೋ
ನೀವು ಬಡ್ದಾಡ್ತೀರಿ ಮತ್ ಸಾರಿ ಅಂತ ಕಾಲಮರ್ಲಿ ಹೊಡೆದು ಸಾರಿ ಕೇಳೋದು ಕಾಮನ್ ನಿಮಗೆ.
ಸಮಾಧಾನ ಮಾಡತ್ತೀನಿ ನಮ್ಮ ಅಪ್ಪಗನ.
ಅಜಾರ್ ಅಜಾರ್, ಸಾರಿ ರೀ, ನಮಸ್ಕಾರ ರೀ ಯಜಮಾನ, ಸ್ವಲ್ಪ ನಿಂತ್ರಿ.
ಯಾಕಲೇ ತಮ್ಮ ಇದನ್ನೆಲ್ಲ ಕೇಳಿ ಹಡಪತ್ತಿದ ನಾಯಿಯಾಗ ಜೋಲು ಸೋರ್ಸಾಕತ್ತಿಯಲ್ಲಿ ಇದನ್ನೋಗಾತಿ ಬಾಯಿ ಹೊರಸೋರ್ಲೆ ಬಗಡ ಬಾಯಿ ವಚ್ಚ ಬೇಬಾರಿಸಿ ಪತ್ರೋಳಿ ಪಿಗ್ನಾಸಿ ಬಾರ್ವಾ ಬಾ ಹೋಗುಣ.
ಹ್ಞೂ ರೀ,
ತಡಿಯಪ್ಪ, ಟಾಟಾ ಮಾಡಿ ಬರ್ತೀನಿ ಪಾಪ.
ಇಲ್ಲ ಹೋಗಿ ಬಿಡ ಜೊತೆ.
2 ವರ್ಷ ಕಾಯಕತ್ತವ ನನ್ ಟಾಟಾ ಸಲುವಾಗಿ.
ಯವ್ವ ಬಾ, ಟಾಟಾ ಮಾಡಿ ಮಾಡಿ ಏಸ್ ಮಂದಿ ಮೆಟ್ಟಿಗೆ ಹತ್ತತಿ ಬಾ ನೀ.
ಹೋಗ್ ಹೋಯ್. ಟಾಟಾನು ಬೇಡ ಪಾಟಾನು ಬೇಡ, ಹೋರಿ ನೀವು.
ಯಾಕ ನಾ ಮಾಡೇ ಹೋಗಕ್ಕೆ, ನಾ ಮಾಡೇ ಹೋಗ್ತೀನಿ ಟಾಟಾನ.
ಇಲ್ಲ, ನಮ್ಮದು ಬಾಟ ಕಂಪನಿ ಚಾಲೂ ಮಾಡ್ಬೇಕ.
ಮಾಡ್ಕೋಗಮ್ಮ.
ಬೇಡ, ನಮ್ಮದು ಬಾಟ ಕಂಪನಿ ಓಪನಿಂಗ್ ಮಾಡಕ್ ಹೋಗ್ಕಣೇನ.
ನೀನ ಇನ್ನ ಏನೇನು ಓಪನ್ ಮಾಡ್ತೀಯೋ, ಏನೇನು ಓಪನಿಂಗ್ ಮಾಡ್ತೀಯೋ.
ಹ್ಮ್, ಬಾಳ ಒಂದು ಸೀಸನ್ದಾಗ ಬೇಕಾಕ ಮುಂದವು
ಅವಿ
ಹೊಸ ಕೆಲ್ಸ ಕೈ ಹಚ್ಚ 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 ಕೂದ್ ಒಟ್ಟು ಹೊಯ್ಕೋತ ಹೊಂಟಾವ ನೀನು.
ಅವಿ
ಹೊಯ್ಗೋತಂದ್ರೆ ಏನ್ ಅದನ್ನ ಗಳಿಕೆ ಮಾಡ್ಕೊಂಡು ಆಸ್ತಿ ಮಾಡ್ಕೊಳ್ಳೋದ್ರಿ ಏನು?
ಏ ನಿಮ್ಮ ಮೌನ ಹಿಂಗಾದ್ರೆ ಹಿಂದ ಕಮ್ಮಿಟಾರ್ ಬಂದ್.
ಹೋರಿ ಹೋರಿ ಹೋರಿ.
ಗತ್ ಹಚ್ಚಾರ ಮಕ್ಕಳು ಗತ್ ಹೆಂಗದ್ರ ಅವನು.
ನಮಸ್ಕಾರ.
ಯಾರು ಗೊತ್ತಾಗ್ಲಿಲ್ಲ ನೋಡ್ದ ಯಾರು ತಮ್ಮ?
ನಮಸ್ಕಾರ. ಮತ್ತೆ ನಾವು ಗೊತ್ತಾಗಿಲ್ರಿ.
ಇಲ್ಲ, ಯಾರು ಗೊತ್ತಾಗ್ಲಿಲ್ಲ ನೋಡಪ್ಪ.
ನಾವ್ರಿ ನೆನಪು ಮಾಡ್ಕೋರಿ, ಕೈ ಮುಗ್ದಂಗ ಮಾಡಬೇಡ್ರಿ.
ಏ ನೀವು ನಾವ್ನಾರೇನ್ಲೆ 108 ಮಂದಿ ದಿನ ಬರ್ತಾರ, ದಿನ ನಮಸ್ಕಾರ ಮಾಡ್ತಾರೆ. ಯಾರ್ದಂತ ಇಟ್ಕೊಳ್ಳೋದು? ನೀ ಯಾರು?
ಕೆಲಸ ಆತಲ್ಪ ನಿಂದು ಮಾಡವ ನೀ ಯಾರ ಅನ್ನವನ ನೀ ಚಟ ಸುಮಾರಪ್ಪ ಏನ ನಿಮ್ಮ ಆರಿಸಿ ಬಂದ್ ಕೂಲಿ ಮತ್ತೆ ನೀ ಕೊಡೋರಲ್ಲ ನಮ್ಮ ಕೈಯಾಗ ಬದ್ನಿಕಾಯಿ.
ಯಾಕ್ರಿ? ಅದು ಎಷ್ಟನೇ ವಾಳ್ನ್ಯಾಗ ಎಷ್ಟನೇ ರೋಡ್ನ್ಯಾಗ ನಿಮ್ದು ಮಣಿ?
ಕೆರು ತಗೊಂಡ ತಾಣ ಬರ್ತದ.
ಯವ್ವ ಅಯ್ಯೋ ಹಿಂಗ ಬೇಡ ನಮ್ಮ ರಾಮೇ ಒಬ್ಬಳದಾಗ ಬಾರ್ಲೆ ರಾಮ್ಯ.
ನಾನು ಬೋಸುಡಿಗೆ. ಹಾ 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 ಅಲ್ಲೇ ಹಿಂಗ್ಯಾಕೆ ನಡೆದ್ರೆ ನೀ ತುಮಕೇಶ್ ಒಂದು ಮೂನಿ ರಾಮ ರಾಮ ಅಂತ ಹೋಗ್ತಲ್ಲ ಉಸನಾಗೈತೆ ನರಿಗಿರಿ ಕಡ ತಲ್ಲ ನನಗೆ ಮಳಳೆ ಮಳ.
ಅಲ್ಲಲ್ಲಿ ಆಯ್ವ ಐತಲ್ಲ ಹೆಂಟಗಾಲ್ ಸೀತಾಪತಿ ಟುಂಗ್ ಟುಂಗ್ ಕುಂಟ್ ಕುಂಟ್ರು ಅಂತ ಓಡಾಡ್ತದ್ನಲ್ಲ ಕುಂಟಿ, ಅವಂಗ ಹುಬ್ಬಳ್ಳಿ ಅವ್ರ ಹೆಣ್ಣು ಕೊಡಾಕ್ ಬರಾಕತ್ತಾರತ್ತ.
ಹಾ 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 ಅದೇ ಕುಂಟಿ
ಯಾ ಗಿಡಕ್ಕೆ ಹೋಗಿ ಊರ್ಲ್ ಹಾಕೊಳ್ಳ
ಕಲ್ಲಿ ಗಿಡಕ್ ಮಾಮ ಇಲ್ಲಿ ಕೇಳೋ ನೀನು ಅದೇ ಅಂತ ಕರಿಮಂತಿ.
ಹಾ
ಅಲ್ಲಿ ನಿನಗೇನಾಗೈತಿ ನನಗೇನಾಗೈತ್ಲೆ?
ಏನ್ ಹಡಪತೈತೆ
ನಿನಗೆ ಹೋಗ್ಲಕ್ ಬಿಡು, ಕೂದಲು ಕಮ್ಮದವು ಒಂದ್ ಜರ ಫಾಲ್ಟ್ ಆಗಿರ್ತೀನಿ.
ಹತ್ತೈತಿ. ಏ ಕೂದಲು ಕೂಡ ಸಂಸಾರ ಮಾಡ್ತಾರಲ್ಲ,
ಏ ಮಾಮ ಈಗೆಲ್ಲ ಸುದ್ದಿದ್ರ ಕೊಡೋಲಾಗ ನಿಂತ ಹತ್ತಿ ಬಿಡ್ಲೆ.
ದೇವ್ರು ಕೊಡೋನು ಕಮ್ಮ ಕೊಟ್ಟಾನ ಅವನು.
ಅಲ್ಲ ನನಗೆ ಏನಾಗೈತ್ಲೆ? ನನಗೂ ಸಿಗೋಲ್ಲ ನೀನು
ಓ ಮೋಸ್ಟ್ಲಿ ನಿನಗ ಗಣಜಲಿ ಆಗಿರ್ಬೇಕು.
ಗಣಜಲಿಗೆ ಅದಕ್ಕೇನು ಸಂಬಂಧಲೆ?
ಅವು ಇವಂಗ ಕರ್ಕರ್ಗ ಹಾಕಲ್ಲ ಗಣಜಲಿ ಹುರ್ಕವು.
ಏ ಮತ್ತೆ ಅವು ಹುರುಕಲ್ಲ ಗಣಜಲಿ ನಾನು.
ಆ ಅವನ್
ಅಲ್ಲ ಇಲ್ಲಿ ಕೇಳಿಲಿ, ಅದೆಲ್ಲ ಬಿಟ್ಬಿಡು ನೀನು. ನಾಳೆಗೆ ಸುಡ್ಗಾಡವನು ಯಾದಿ ಬರಕ್ ಸಾಗಿ ನನಗೆ ಹೇಳ್ಬಿಟ್ಟಾರ ಮರ.
ಅವ ನಿನಗ ರಾಜ ಬರ್ಯಾಕ ಶುದ್ಧ ಜಗತ್ತಿನಾಗ ಇಂಥ ಮುದುಕರ ಲಗ್ನ ಹಾಕೋತ್ ಹೋದು ಅಂದ್ರ ನಮ್ಮಂತವ್ರ ಗತಿ ಏನು ಗಂಗಾಧರ?
ಹಾ ನಮ್ಮಂತವ್ರ ಗತಿ ಅನ್ನಕ್ಕೇನ ಮತ್ತೆ ಸೀದಾ ಗಂಗಾವತಿಗೆ ಹೋಗ್ಬಿಡ್ದ.
ಹೋಗಿ ಕುಂತ್ಕೊಂಡು
ಪ್ರಾಣೇಶ್ವರ ಮುಂದೆ ಕುತ್ಕೊಂಡ್ ಕ್ಯಾಶಿ ಹರಿ ಓಂ ವಿಠಲ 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 ವಿಠಲ, ಹರಿ ಓಂ ವಿಠಲ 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 ವಿಠಲ, ಹಿಂಗ್ ಜಪ ಮಾಡ್ಕೋತ ಕುಂತ್ ಬಿಡುದು. ಅದೆಲ್ಲ ಇರ್ಲಿ ಬಿಡು ದೋಸ್ತ, ಭಾಳ ದಿನ ಆತ್ಲೆ ಕೆಲಸನೇ ಇಲ್ಲ.
ಕೆಲಸ ಇಲ್ಲ
ಏ ಕಾಂಟ್ರಾಕ್ಟ್ ಕೆಲಸ ಇಲ್ಲ,
ಹಂಗಾರನ್ಲಿ ಕೆಲಸ ಇಲ್ಲ ಮತ್ತೆ ಎಲ್ಲಿ ಜಂಗ್ ಹಟ್ಟಿ ಅವನ ಮಿಷನ್ ಕಂದೆ ನಾನು.
ಸ್ವಲ್ಪ ನೋಡು, ಸ್ವಲ್ಪ ಯಾರು ಕೆಲಸ ಇಲ್ಲ ಕೊಡ್ಸ.
ಏನು ಏನ್ ಕೆಲಸ ಆಗೋದಿಲ್ಲ ತಮ್ಮ, ಆಗೋದಿಲ್ಲ ಆಗೋದಿಲ್ಲ
ಹ್ಞೂ ಬಿಡು, ಕೈ ಮುಗಿತು ನೋಡಪ್ಪ, ಸ್ವಲ್ಪ ಮನಸ್ಸು ನೀನು.
ಆಗೋದಿಲ್ಲ. ಅಲ್ಲಿ ಹಿಂಗಂತೇಳಿ ಹೋದ ವರ್ಷ ನಮ್ಮ ಸಾಹೇಬ್ರ ಕಡೆ ಹೇಳಿ ಕ್ಯಾಸಿ ರೋಡ್ ಮಾಡೋ ಕೆಲಸ ಕೊಡ್ಸಿನಿ.
ಹಾಂ
ಆ ರೋಡ್ ಮಾಡೋ ಕೆಲಸದಾಗ ಕಡಿ ತಿಂದಿ, ಉಸುಗು ತಿಂದಿ, ಸಿಮಿಡ್ ತಿಂದಿ, ಲಾಸ್ಟಿಗೆ ಸಾಕಾಗಿ ಹೆಣ್ಮಕ್ಳು ತಿಂದಿ.
ಕೊಡಿಸಿದ್ ಬಿಡು.
ಏ ಮಾಮ, ಏನದು ತಿನ್ನುದು?
ಆ ಆ ಹೆಣ್ಣಾಳಿನ ಪಗಾರ ರೊಕ್ಕ.
ಐಸೆಚ್ ಬೋಲ್ ಬೇಸ್ಕಿ ಮಾಕೆ ತುಗ್ಯಾರಿ ಬಾ.
ಅದ ಹಾಳಾಗೋಗಲೆಕ್ಕ. ಚರಂಡಿ ಕಟ್ಟು ಕಂಟೆಂಟ್ ಕೊಟ್ಟಿಲ್ಲ ಊರು ತುಂಬ.
ಆ ಚರಂಡಿ ಸ್ವಲ್ಪ ಪಾಲ್ಟ್ ಆತ.
ಪಾಲ್ಟ್ ಏನಿಲ್ಲವು, ದೊಡ್ಡ ದೊಡ್ಡ ಕಲ್ಲು ತಿಂದಿ, ಟ್ರ್ಯಾಕ್ಟರ್ ಗಟ್ಲೆ ಉಸುಗು ನುಂಗಿದಿ, ಸಿಮೆಂಟಿನ ಚೀಲ ಅಂದ್ರೆ ಲೆಕ್ಕದ ನುಂಗಿದಿ.
ಬರುವ ಮತ್ತ.
ಎಲ್ಲ ಹಾಳಾಗೋಗಲಕ್ಕ. ಯಾಕೆ ಫಸ್ಟ್ಗೆ ಸ್ಟಾರ್ಟಿಂಗ್ ಮಾಡ್ಯಾನ, ಇರ್ಲಕ್ ಬಿಡ ಅಂತೇಳಿ ತಿಂದ್ರ ತಿನ್ಲಕ ಸುಮ್ಮ ಆದ್ರ ಬಡಬಗ್ರಿಗೆ ಕೊಡು ಪೈಖಾನ್ಯಾಗ ಪೈಖಾನ್ಯಾಗ ತಿಂದಿ. ಪೈಖಾನ್ಯಾಗ ತಿನ್ನೋದ ತೀರ.
ಮಾಮ, ನಿನ್ನ ಕೈ ಮುಗುತ್ತನೋ ಏ.
ಕೇಳಿದ್ರೆ ನಾ ಕೊಡಿಸ್ತಿದ್ದಿಲ್ಲ.
ಪೈಖಾನೆ ಏನ್ ತಿಂದೆನಾ?
ರೊಕ್ಕ ಇವ ನೋಡು, ರೊಕ್ಕ ಅಂದೆ.
ಹಿಂಗ ಹೇಳಪ್ಪ ಯಪ್ಪ.
ಅದ 12,000 ರೂಪಾಯಿ ಪೈಖಾನೆ ಪೈಖಾನೆ ತಿಂದಿ ಇಲ್ಲಿ.
ಅಣ್ಣ, ಪೈಖಾನೆ ರೊಕ್ಕ ತಿಂದಿನಿ.
ರೊಕ್ಕ ರೊಕ್ಕನ.
ಪೈಖಾನೆಯಾಗ ತಿಂದಿಲ್ಲ.
ಪೈಖಾನೆ ಕಟ್ಸು ರೊಕ್ಕ.
ಹ್ಞೂ, ಹಿಂಗೆ ಹೇಳು ಮರ, ನೀ ಅಂತ ಕರ.
ಬ್ಯಾಡ, ಮೊದಲ ನಮ್ಮ ತಲಿ ಕೆಟ್ಟ ಪಂಚರ್ ಆಗಿ ಪಂಚಾಯತ್ ಆಗ್ಯಾವು. ನೀವು ನಮ್ಮ ಕೆಲಸ ಸನಿಯಕ್ಕೆ ಬರಕ್ ಹೋಗ್ಬೇಡ್ರಿ, 4 ದಿನ ಭೇಟಿನೂ ಆಗ್ಬೇಡ್ರಿ ನಮ್ಗೆ.
ಸಾಹೇಬ್ರ, ಹಂಗ ಮಾಡ್ಬೇಡ ನೋಡ್ರಿ.
ತಮ್ಮ, ಅಲ್ಲೇ ನಿಮ್ PDO ಅದಾನ. ಆ PDO ಏನ್ ಹೇಳ್ಕೊತೇವೆ, ಏನ್ ಮಾಡ್ಕೋತೇವೆ ಮಾಡ್ಕೋ. ಅಲ್ಲೇ PDO ನೀನು ಕುಡ್ಕೇಸಿ ಮುಂಜಾನೆ ಹೊಳಿ ಹಿಡ್ದು ಹೊರ ಕಡೆ ನಾ ಹೋಯ್ಕೆ ನೋಡಕ.
ಸಾಹೇಬ್ರ, ಸಾಹೇಬ್ರ, ಓ ಸಾಹೇಬ್ರ, ಓ ಓ ಟಕಳ ಎಂತ ಮಬ್ ಮೆಂಬರ್ ಗಂಟು ಬಿದ್ದೇನ್ರಿ ಅಂತ ನಮ್ಮ ಊರಾಗ ಇವ. ಇವಾಗ ಇರುದು ಬರೀ ಎರಡೇ ಎರಡು ಚಿಂತ್ರಿ, ಒಂದು ಟಿಂಗಿನ ಚಿಂತಿ, ಒಂದು ಟುಂಗಿನ ಚಿಂತಿ.
ಮಾಮ.
ಮತ್ತೆ ಯಾಕೆ ಬಂದ್ಲಿ?
ಈ ಟಿಂಗ್ ಅಂದ್ರೆ ಏನು?
ನತ್ತ.
ಆ ಟುಂಗ್ ಅಂದ್ರ? ಓ, ಹಿಂಗೈತಿ ನೀದು.
ನೋಡ್ಲಿಪ್ಪ.
ಬಾಯ್ಪಾಟ್ ಮಾಡ್ತೀನಿ ಅವ್ನು.
ಹೊಡಿತ ಯಾಕೆ ಕೆರ್ ತಗೋಲೆ ಅಲ್ರಿ. ಇಂಥವ್ರ ಬೆನ್ನ ನಮ್ಮ ಕೆಲಸನೂ ಆಗುದಿಲ್ಲ, ನಾವು ಉದ್ಧಾರ ಆಗೋದಿಲ್ಲ. ಇದ್ದ ಮಷೀನ್ ಹೊಸು ಮಾರ್ಕೊಂತ ತಲೆ ಮೇಲೆ ತಟ್ಟಕೊಂತ ಹೋಗೋದಾಗತ್ತೆ. ನೋಡೋಣ, ಅಲ್ಲೇ ನಮ್ಮ PDO ಸಾಹೇಬ್ರಿಗೆ ಭೇಟಿ ಹಾಕೇಶ್ ಏನ್ ಒಂದ್ ಕೈ ಮುಚ್ಚಿ ಕೊಟ್ರಾತು. ಏನ್ ಅವ್ರೇನು ಹೊತ್ಕೋತಾರೋ ಏನ್ ಒಗಿತಾರೋ ನೋಡೋಣ. ನಮ್ಮ ಮನೆ ಬರ್ದ ಇದ್ದಂಗೆ ಆಗ್ತದ. ಮತ್ತೆ ಬರೋಣ್ರಿ.
ಕಾಲೇಜ ಹೆಣ್ಣ.